ಎಸ್ ಸರ್, ಇನ್ನು ಆ, ಸಾಮಾನ್ಯವಾಗಿ ಎಲ್ಲ ಸಿನಿಮಾನ ನೋಡಿದಾಗ ಹೀರೋಯಿನ್ ಇದ್ದೇ ಇರ್ತಾರೆ, ನಿಮ್ಮ ಜೊತೆ ಡ್ಯೂಯೆಟ್ ಹಾಡೇ ಹಾಡ್ತಾರೆ.
ಇದು ಯಾಕೆ ಬರೋರೆಲ್ಲ ಇದೊಂದೇ ಕ್ವಶನ್ ಇಟ್ಕೊಂಡು ಕೂತಿದ್ದೀರಾ ಹೀರೋಯಿನ್ನು?
ಸರಿ, ಅದೊಂದು ಗ್ಲಾಮರ್ ಸರ್. ಈಗ ನಿಮ್ಮ ಮುಂದೆ ನಾನು ಕೂತಿರುವ ಸರ್ ಗ್ಲಾಮರ್ ಆಗಿ, ಅದೇ ಥರ ಗ್ಲಾಮರ್ ಸರ್.
ನಿಮಗೆ ಯಾಕೆ ಆಸೆ ಇದು ನನ್ನನ್ನು ಹೀರೋಯಿನ್ ಒಟ್ಟಿಗೆ ನೋಡಬೇಕು, ಹೀರೋಯಿನ್ ಒಟ್ಟಿಗೆ ನೋಡಬೇಕು?
ನನ್ನ ಇಲ್ಲ ಸರ್, ಒಂದು ಏನಿಲ್ಲ ಸರ್, ಜಸ್ಟ್ ಒಂದು ಸಾಂಗೋ ಲವ್ವೋ ಏನೋ ಒಂದು ಇರುತ್ತೆ ಅಂತ ಅನ್ಕೊಂಡಿರ್ತಾರೆ, ಎಕ್ಸ್ಪೆಕ್ಟೇಷನ್ ಸರ್.
ಓಕೆ, ಏನು ನೋಡಬೇಕು? ಅದೇ ಏನು ಏನು ನೋಡೋ ಖುಷಿ ನಿಮಗೆ ಹೇಳಿ, ಅಟ್ಲೀಸ್ಟ್ ನಾನು ಮುಂದಿನ ಸಿನಿಮಾದಲ್ಲಿ ಅಳವಡಿಸ್ತೀನಿ. ಹೀರೋಯಿನ್ ಒಟ್ಟಿಗೆ ಏನಿರಬೇಕು ಪರದೆ ಮೇಲೆ ನಂದು?
ಅಲ್ಲ, ಒಬ್ರು ಏನೂ ಇಲ್ಲ ಸರ್, ಒಂದು ಲುಕ್ಕೋ, ಒಂದು ಕ್ರಶೋ, ಒಂದು ಲವ್ವೋ, ಒಂದು ರೊಮ್ಯಾಂಟಿಕ್ ಸಾಂಗೋ ಅಷ್ಟೇ.
ಅದೆಲ್ಲ ಸಿನಿಮಾದಲ್ಲೂ ಇರುತ್ತೆ. ನನ್ನ ಸಿನಿಮಾದಲ್ಲಿ ಭಾಳ ಆಸೆ ಪಟ್ಟು ಕೇಳ್ತೀರ, ಅದಕ್ಕೆ ಕೇಳಿದ್ದು. What about it's a very serious question.
ಅಲ್ಲ Sir, ನೀವು ತುಂಬ ಕಲ್ sir ನೀವು ತುಂಬ ಹ್ಯಾಂಡ್ಸಮ್ ಆಗಿದ್ದೀರಾ ಸರ್.
What you like about it?
ಸೊ ಹಾಗಾಗಿ ನಿಮ್ಮ ಜೊತೆ ಯಾರಾದರೂ ಗ್ಲಾಮರ್ ಆಗಿರೋ ಹುಡುಗಿ ಇರ್ತಾರೆ. ಅದು ಇನ್ನೊಂದು ಕೇಳಿ, ನಮ್ಮ ಕನ್ನಡದವ್ರು ಇರ್ತಾರೋ ಅಥವಾ ಬೇರೆ ಲ್ಯಾಂಗ್ವೇಜ್ ಅವ್ರು ಇರ್ತಾರೋ, ಇದೆಲ್ಲ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಇವಾಗಿಲ್ಲ.
ಓಕೆ, ಈ ಸಿನಿಮಾದಲ್ಲಿ ಅದು ಇಲ್ಲಮ್ಮ, ಜಾಗ ಇಲ್ಲ. ಏನಂದರೆ ಒಂದು ರಾತ್ರಿಯಲ್ಲಿ ನಡೆಯುವಂಥ ಕಥೆ, ಇದರಲ್ಲಿ ತುರುಕ್ಬೇಕಾಗತ್ತೆ ನಾವು. ಸುಮ್ಮನೆ ಒಂದು ಇಮೋಷನ್ ತರಕ್ಕೋ ಅಥವಾ ಒಂದು ಹಾಡಿಗೋಸ್ಕರ, ಒಂದು ಫ್ಲ್ಯಾಶ್ ಬ್ಯಾಕಲ್ಲಿ ಏನೋ ಹೇಳೋಕ್ಕೋಸ್ಕರನೋ ಸುಮ್ಮನೆ ಅನ್ನಿಸ್ತು. ಸೊ ಇದರಲ್ಲಿ ಒಂದು ತಾಯಿದು ಕ್ಯಾರೆಕ್ಟರ್ ಬರುತ್ತೆ ಒಂದೆರಡು ಸೀನಲ್ಲಿ, ತುಂಬ ಚೆನ್ನಾಗಿ ಬರುತ್ತೆ, ಅದೊಂದು ಅವಶ್ಯಕತೆ ಇತ್ತು. ಹೀರೋಯಿನ್ನು ಇಲ್ಲ, ಏನಿಲ್ಲ ಆ್ಯಕ್ಚುಲಿ ಸಿನಿಮಾದಲ್ಲಿ. ಇವನ್ ನೋಡಿ, ವಿಕ್ರಾಂತ್ ರೋಣ ನೋಡೋಕೆ ಹೋದರೆ ಅದರಲ್ಲಿ ಅವಶ್ಯಕತೆ ಇತ್ತು, ತೋರಿಸ್ಲೇಬೇಕಿತ್ತು ನಾವು.
ಹ್ಮ್ ಹ್ಮ್.
ಸೊ ಅದರಲ್ಲಿ ಬಂದು ಹೋಗೋದಕ್ಕೆ ಒಂದು ಚಿಕ್ಕ ಪಾತ್ರ ಆದರೂ ಒಂದು ತುಂಬ ಮೂಲ ಪಾತ್ರ ಆಗಿತ್ತು, ಚಿಕ್ಕದಾದರೂ ಮೂಲ ಆಗಿತ್ತು. ಮಿಲನ್ ಅವ್ರು ತುಂಬ ಚೆನ್ನಾಗಿ ಕಾಣಿಸ್ತಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅದರಲ್ಲಿ. ಇದರಲ್ಲಿ ಆ ಜಾಗ ಇಲ್ಲ.